ಫುಲ್ ಎಕ್ಸ್ಲೇಟ್ರ್ ಕೊಟ್ಟಿದ್ದೀನಿ, ಗಾಡಿ ಎಷ್ಟು ಹೋಯ್ತೈತೆ ನೋಡಿ ಬರೀ 96. ಓ ಓ ಓ ಅಳ್ಳಾಡ್ತೈತಲ್ಲಪ್ಪ ಗಾಡಿನೇ. ನಮ್ದಕ್ಕೆ ಬೇರೆ ಬ್ರೇಕ್ ಇಲ್ಲ, ಹಂಗೆ ಓಡಿಸ್ತಾ ಇದೀವಿ ಗಾಡಿ. ನಮ್ಮ ಹುಡುಗರು ಟೀ ಕುಡಿಯೋಕೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಯ್ತಾರೆ. ಓ ಟೊಯೋಟಾದವಾ ಇಷ್ಟೊಂದು. ಏನು ನನ್ನ ಮಗಂದು ಏನು ಹೊಸಿ ಇದಾವೆ ಇಲ್ಲಿ, ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲ ಕಡೆನೂ. ನಾನು ಎಷ್ಟು ಕಿಲೋಮೀಟ್ರ್ ಬಂದಿದ್ದೀನಿ ಇಲ್ಲಿ ಗಂಟ. ಈ ಪೊಲೀಸ್ನವ್ರ ಬದಲು ಪಾಪ ಇಲ್ಲಿ ಸೆಕ್ಯೂರಿಟಿಗಳಿಗೆ ಕೆಲಸ ಕೊಟ್ಟು ಒಳ್ಳೆ ಕೆಲಸ ಮಾಡೋರೆ. ಅವ್ರಿಗೂ ಒಂದು ಕೆಲಸ ಆದಂಗೆ ಆಯ್ತದೆ, ಅವ್ರಿಗೂ ಒಂದು ಸಂಬಳ ಸಿಗುತ್ತೆ ಅಲ್ವಾ ಪಾಪ. ಆದರೆ ಈ ಬಿಸಿಲಲ್ಲಿ ಗಾಡಿ ಓಡಿಸೋ ಮಜಾನೇ ಬೇರೆ ಗುರು, ಬೇರೆ ಲೆವೆಲ್ಲು. ಮೊದಲಿನ ರೇಂಜ್ಗೆಲ್ಲ ಹೊಡಿಯಲ್ಲ, ಹಂಗಂತ ಸುಮ್ಮನೆ ಪುಂಗದೆ ಅಷ್ಟೇ. ಆದರೂ ಚೆನ್ನಾಗೈತೆ ಒಂಥರ. ಪ್ರಯಾಣಿಕರ ತಂಗುದಾಣ ಬಿಡದಿ ರೈಲ್ವೆ ಸ್ಟೇಷನ್. ನಾನಿವಾಗ ಬಿಡದಿಲಿದ್ದೀನಿ. ಯಾರ್ಯಾರು ಇದ್ದೀರಪ್ಪ ಬಿಡದಿಯವರು? ಯಾರು ಬಿಡದಿಯವರು ಇದ್ದರೆ ಹಂಗೆ ಒಂದು ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೋಲೋ GT ಒಂಥರ ಮಸ್ತ್ ಗಾಡಿ ವೋಕ್ಸ್ವಾಗನು. ಯಾರ್ಯಾರಿಗಿಷ್ಟ ಪೋಲೋ ಗಾಡಿ ಅಂದರೆ? ಓ ಹೆಣ್ಮಗು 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 ಓ ಅಂತ. ಹೆಣ್ಮಗುನ ಗಂಡ್ಮಗುನ ಅದು ಗೊತ್ತೇ ಆಗಲಿಲ್ಲ ಯಾವುದು ಅಂತ. ಓ ಕಬ್ಬಿನ ಹಾಲು, ಕಬ್ಬಿನ ಹಾಲು, ಕಬ್ಬಿನ ಹಾಲು. ಇದನ್ನು ಕುಡಿದ್ರೆ 3 ದಿನ ಊಟನೇ ಮಾಡೋಂಗಿಲ್ವಲ್ಲಪ್ಪ. ಓ ಆಯ್ತಾ ಇಲ್ವೋ ಗೊತ್ತಿಲ್ಲವಲ್ಲಪ್ಪ, ಇಷ್ಟು ದೂರ ಬಂದಿದ್ದೀನಿ. ಹಾಂ ಆಯ್ತೆ ಆಯ್ತೆ ಆಯ್ತೆ. Srihari hotel corner.